SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನಗರಸಭೆಯನ್ನು ಮಾದರಿಯನ್ನಾಗಿಸಲು ಎಲ್ಲ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳು ಒಟ್ಟಾಗಿ ಕೆಲಸ ಮಾಡಿದಾಗ ಈ ನಗರಸಭೆಯನ್ನ ಹೆಮ್ಮೆಯಿಂದ ನಮ್ಮ ಶಿಡ್ಲಘಟ್ಟ ನಗರಸಭೆ ಎಂದು ಹೇಳುವ ದಿನಗಳು ಬರುವ ಸಂಕಲ್ಪ ನಮ್ಮದು ಎಂದು ಶಾಸಕ ಬಿಎನ್ ರವಿಕುಮಾರ್ ತಿಳಿಸಿದರು. ಇಂದು ಶಿಡ್ಲಘಟ್ಟ ನಗರದ ವಾಸವಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ನಂತರ ನಗರಸಭೆ ವ್ಯಾಪ್ತಿಯಲ್ಲಿ ಮನೆಗಳಿಂದ ಹಸಿ ಮತ್ತು ಒಣ ತ್ಯಾಜ್ಯ ಸಂಗ್ರಹಣೆಗೆ ಆಟೋ ಟಿಪ್ಪರ್ ಹಾಗೂ ಘನ ತ್ಯಾಜ್ಯ ವಸ್ತು ವಿಲೇವಾರಿ ಮಾಡಲು ಟ್ರ್ಯಾಕ್ಟರ್ ಮತ್ತು ಟ್ರೈಲರ್ ಕಂಪ್ಯಾಕ್ಟರ್ ವಾಹನಗಳಿಗೆ ಪೂಜೆ ಸಲ್ಲಿಸಿ ಅವರು ಮಾತನಾಡಿದರು.
ಭೂಮಿ ಪೂಜಾ ಸುಮುಹೂರ್ತೋಸ್ತು.
ಚಪ್ಪಲಿ ಚಪ್ಪಲಿ ಬಿಡ್ರಿ, ಚಪ್ಪಲಿ ಬಿಡ್ರಿ.
ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು 2 ಕೋಟಿ 64 ಲಕ್ಷ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ದು, ಅದರಲ್ಲಿ 2020-21ನೇ ಸಾಲಿನ 15ನೇ ಹಣಕಾಸು ಯೋಜನೆಯ ಉಳಿಕೆ ಅನುದಾನದಲ್ಲಿ ನಗರದ ಹೂವಿನ ವೃತ್ತದಿಂದ ವಾಸವಿ ಕಲ್ಯಾಣ ಮಂಟಪದ ಮುಖಾಂತರ ವಾಸವಿ ಶಾಲೆವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮೊದಲನೇ ಹಂತದಲ್ಲಿ ಒಳಚರಂಡಿ, ಕುಡಿಯುವ ನೀರಿನ ಪೈಪ್ಲೈನ್, ಡೆಕ್ ಸ್ಕ್ರ್ಯಾಪ್ ನಿರ್ಮಾಣ ಹಾಗೂ ರಸ್ತೆಗೆ ಸ್ಟೀಲ್ ಅಳವಡಿಕೆ ಕಾಮಗಾರಿಗೆ ಸುಮಾರು 36.7 ಲಕ್ಷಗಳು ಹಾಗೂ 2023-24ನೇ ಸಾಲಿನ 15ನೇ ಹಣಕಾಸು ಯೋಜನೆ ಅನುದಾನದಲ್ಲಿ ನಗರದ ಹೂವಿನ ವೃತ್ತದಿಂದ ವಾಸವಿ ಕಲ್ಯಾಣ ಮಂಟಪದ ಮುಖಾಂತರ ವಾಸವಿ ಶಾಲೆವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಎರಡನೇ ಹಂತದಲ್ಲಿ ಸಿಸಿ ರಸ್ತೆ, ಪೈಪ್ಲೈನ್ ಚರಂಡಿ, ಡೆಕ್ ಸ್ಕ್ರ್ಯಾಪ್ ನಿರ್ಮಾಣ ಹಾಗೂ ವಿದ್ಯುತ್ ಕಂಬಗಳ ಸ್ಥಳಾಂತರ ಕಾಮಗಾರಿ 61.4 ಲಕ್ಷಗಳು ಹಾಗೂ ಸ್ವಚ್ಛ ಭಾರತ್ ಮಿಷನ್ 1 ಯೋಜನೆಯಡಿ ಉಳಿಕೆಯಾಗಿರುವ ಅನುದಾನದಲ್ಲಿ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಮನೆ ಮನೆಯಿಂದ ವಿಂಗಡಿಸಿದ ಹಸಿ ಮತ್ತು ಒಣತ್ಯಾಜ್ಯ ಸಂಗ್ರಹಣೆಗಾಗಿ 10 ಆಟೋ ಟಿಪ್ಪರ್ ವಾಹನ ಖರೀದಿ 97 ಲಕ್ಷಗಳು, ಶಿಡ್ಲಘಟ್ಟ ನಗರಸಭೆ ಆರೋಗ್ಯ ಶಾಖೆಗೆ ಸೊಳ್ಳೆ ನಿಯಂತ್ರಣಕ್ಕಾಗಿ ಫಾಗಿಂಗ್ ಯಂತ್ರಗಳಿಗಾಗಿ 10 ಲಕ್ಷಗಳು, 2020-21ನೇ ಸಾಲಿನ ಮಿಲಿಯನ್ ಪ್ಲಸ್ ಯೋಜನೆಯಲ್ಲಿ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಘನತ್ಯಾಜ್ಯ ವಸ್ತುವಿಗೆ ಮಾಡಲು ಅವಶ್ಯವಿರುವ ಟ್ರ್ಯಾಕ್ಟರ್ ವಿತ್ ಟ್ರೈಲರ್ 2 ವಾಹನಗಳು 18 ಲಕ್ಷ, 2023-24ನೇ ಹಾಗೂ 2024-25ನೇ ಸಾಲಿನ 15ನೇ ಹಣಕಾಸು ಯೋಜನೆಯಲ್ಲಿ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ತ್ಯಾಜ್ಯ ಸಂಗ್ರಹಣೆಗಾಗಿ ಒಂದು ಕಾಂಪ್ಯಾಕ್ಟರ್ ವಾಹನ 42 ಲಕ್ಷ ಎಂದು ತಿಳಿಸಿದರು.
ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ 2020-21ನೇ ಸಾಲಿನ ಸ್ವಚ್ಛ ಭಾರತ್ ಯೋಜನೆ ಅಡಿಯಲ್ಲಿ ಉಳಿದಿರ್ತಕ್ಕಂಥ ಉಳಿಕೆ ಹಣದಿಂದ ಇವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಭಾಳಷ್ಟು ವರ್ಷಗಳಿಂದ ಇದ್ದಂಥ ಬೇಡಿಕೆ ಏನಿವತ್ತು ನಮ್ಮ ವಾಸವಿ ರಸ್ತೆಯನ್ನು ಇವತ್ತು ಒಂದು 37 ಲಕ್ಷಕ್ಕೆ ಒಂದು ಟೆಂಡ್ರು ಮತ್ತು 61 ಲಕ್ಷಕ್ಕೆ ಒಂದು ಟೆಂಡ್ರು, ಒಟ್ಟು ಕಾಮಗಾರಿ ವೆಚ್ಚ 97 ಲಕ್ಷ. ಇವತ್ತು ಭಾಳಷ್ಟು ಜನ ಆ ಭಾಗದಲ್ಲಿ ಇದ್ದಂಥವರು ವರ್ತಕರು ಇರ್ಬೋದು, ಅಲ್ಲಿರ್ತಕ್ಕ ವಾಸ ಮಾಡ್ತಕ್ಕಂಥ ಗ್ರಾಹಕರ ಒಂದು ಬೇಡಿಕೆ. ನಾನು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅವರ ಒಂದು ನನ್ನ ಮುಂದೆ ಇಟ್ಟಂಥ ಒಂದು ಬೇಡಿಕೆಯನ್ನು ಈ ದಿನ ಎಲ್ಲರ ಒಂದು ಸಹಕಾರ, ನಗರಸಭೆ ಅಧ್ಯಕ್ಷರು ಮತ್ತು ನಗರಸಭೆ ಸದಸ್ಯರು, ಈ ನಗರಸಭೆ ಎಲ್ಲ ಅಧಿಕಾರಿಗಳ ಒಂದು ಸಹಕಾರದಿಂದ ಇವತ್ತು ಆ ಒಂದು ರಸ್ತೆಯ ಕಾಮಗಾರಿ ಪೂಜೆ, ಗುದ್ಲಿ ಪೂಜೆಯನ್ನು ಇವತ್ತು ನಾವು ಮಾಡಿದ್ರಿ. ಅದೇ ರೀತಿ ಇವತ್ತು ಶಿಡ್ಲಘಟ್ಟ 2020, 21, 21, 22ನೇ ಸಾಲಿನ 15ನೇ ಹಣಕಾಸಿನಲ್ಲಿ ಇದ್ದಂಥ ಉಳಿತಾಯ ಹಣದಲ್ಲಿ ಇವತ್ತು ಸುಮಾರು 97 ಲಕ್ಷ ವೆಚ್ಚದಲ್ಲಿ 10 ಘನತ್ಯಾಜ್ಯ ಸಾಗಾಣಿಕೆ ಮಾಡ್ತಕ್ಕಂಥ ಆಟೋಗಳನ್ನ ಇವತ್ತು ಏಕಕಾಲದಲ್ಲಿ ಇವತ್ತು ಈ ನಗರಕ್ಕೆ ಕೊಡ್ತಕ್ಕಂಥ ಕೆಲಸ ಆಗಿದೆ. ಅದೇ ರೀತಿ ಸುಮಾರು 18 ಲಕ್ಷ ವೆಚ್ಚದಲ್ಲಿ ಇವತ್ತು 2 ಫರ್ಗೂಸನ್ 1031 ಫರ್ಗೂಸನ್ ಗಾಡಿಗಳು, 18 ಲಕ್ಷ ವೆಚ್ಚದಲ್ಲಿ ಇವತ್ತು 2 ಟ್ರ್ಯಾಕ್ಟ್ರು ಮತ್ತು ಒಂದು ಕಾಂಪಿಟೇಟ್ರು, ಸುಮಾರು 42 ಲಕ್ಷ ವೆಚ್ಚದಲ್ಲಿ ಒಂದು ಕಾಂಪಿಟೇಟ್ರು ಇವತ್ತು ಎಲ್ಲ ಸಣ್ಣ ಘನತ್ಯಾಜ್ಯವನ್ನು ಕೂಡು ಕಟ್ಟಿಸಿ ಅದರಲ್ಲಿ ತಗೊಂಡೋಗಿ ಇವತ್ತು ನಮ್ಮ STPಗೆ ಬಿಡ್ತಕ್ಕಂಥ ಒಂದು ಯೋಜನೆಯನ್ನು ಇವತ್ತು ನಮ್ಮ ಎಲ್ಲರ ಒಂದು ಮತ್ತು ಸುಮಾರು 10 ಲಕ್ಷ ವೆಚ್ಚದಲ್ಲಿ ಇವತ್ತು ಫಾಗಿಂಗ್ ಮಿಷಿನ್ನು ಸಹ ಇವತ್ತು ನಮ್ಮ ಶಿಡ್ಲಘಟ್ಟ ನಗರಸಭೆಗೆ ಸೇರಿರ್ತಕ್ಕಂಥ 31 ವಾರ್ಡ್ಗಳಲ್ಲಿ ಇವತ್ತು ಏನಿವತ್ತು ಸೊಳ್ಳೆ ನಿವಾರಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಒಂದು ಫಾಗ್ ಮಿಷಿನ್ ಸಹ ನಾವು ತಂದಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಇವತ್ತು 2 ಸಿಲಿಂಡರ್ ಫಾಗಿಂಗ್ ಮಿಷಿನ್ ತಂದಿದ್ದೀರಿ. ಮುಂದಿನ ದಿನಗಳಲ್ಲಿ 4 ಸಿಲಿಂಡರ್ ಫಾಗಿಂಗ್ ಮಿಷಿನ್ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ತರ್ತಾ, ಇವತ್ತು ನಮ್ಮ ಶಿಡ್ಲಘಟ್ಟ ನಗರಸಭೆ ಪರಿಸ್ಥಿತಿ ಇವತ್ತು ನಾವು ನೋಡಿದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ನಗರಸಭೆಯನ್ನು ಇವತ್ತು ಎಲ್ಲರ ಒಂದು ಸಹಕಾರ, ಈಗಿರ್ತಕ್ಕಂಥ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು, ಮುಖ್ಯವಾಗಿ ಎಲ್ಲ ನಮ್ಮ ನಗರಸಭೆ ಸದಸ್ಯರುಗಳು ಒಟ್ಟಾಗಿ ಕೆಲಸ ಮಾಡಿದಾಗ ಈ ಒಂದು ನಗರಸಭೆ ನಾವು ಹೆಮ್ಮೆಯಿಂದ ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ನಗರ ಅಂತ ಹೇಳ್ತಕ್ಕಂಥ ಒಂದು ದಿನಗಳು ಬರ್ಬೇಕನ್ನೋದು ನಮ್ಮ ಒಂದು ಸಂಕಲ್ಪ ಇದೆ. ಸಂಪೂರ್ಣವಾಗಿ ಎಲ್ಲರೂ ಸಹಕಾರ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ನಮ್ಮ ಲಿಡ್ಕರ್ ಲಿಡ್ಕರ್ದಿಂದ ತಾನೆ ನಮ್ಮ ಸರ್ಕಾರದ ಲಿಡ್ಕರ್ ಇದರಿಂದ ಇವತ್ತು ಪೆಟ್ಟಿಗೆ ಅಂಗಡಿಗಳನ್ನು ಸಹ ಇವತ್ತು ನಾವು ವಿತರಣೆ ಮಾಡ್ತಾ ಇದ್ದೀರಿ. ಈ ಒಂದು ನೂತನ ಮಾದರಿಯಾಗಿ ಇವತ್ತು ಏನಂತಾರೆ ಪಾದಿಕೆ ಕುಟೀರಗಳನ್ನು ಸಹ ಇವತ್ತು ನಾವು ಕೊಡ್ತಕ್ಕಂಥದ್ದು, ಇವತ್ತು ಗುಡಿಸಿ ಆ ಒಂದು ಕಸುಬು ಮಾಡ್ತಕ್ಕಂಥದ್ದು ಕೊಡಿಸ್ತಕ್ಕಂಥ ಕೆಲಸ ಇವತ್ತು ಎಲ್ಲ ನಮ್ಮ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಮಾಡ್ತಾಯಿದ್ದೀವಿ. ಒಟ್ಟಾರೆ ಇವತ್ತು ಶಿಡ್ಲಘಟ್ಟ ನಗರಕ್ಕೆ ತಮ್ಮೆಲ್ಲರ ಒಂದು ಸಹಕಾರ. ಇವತ್ತು UGD ಇರ್ಬೋದು, ಅಮೃತ್ 2 ಯೋಜನೆಯಲ್ಲಿ ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥದ್ದಾಗ್ಬೋದು. ಇವತ್ತು ಏನಿವಾಗ ಈಗ ನಮ್ಮ ಪೌರ ಇಲಾಖೆ ಸಚಿವರನ್ನು ಸಹ ಅವ್ರ ಗಮನಕ್ಕೆ ತಂದಿದ್ದೀವಿ ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ. ಈ 2025-26ನೇ ಸಾಲಿನಲ್ಲಿ ಹೆಚ್ಚಿನ ಅನುದಾನವನ್ನು ಕೊಡ್ತೀನಿ ಅಂತ ಅವರು ಮಾತು ಕೊಟ್ಟಿದ್ದಾರೆ. ಮುಂದೆ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ನಗರದಲ್ಲಿ ಉತ್ತಮ ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀರ ಅಂತ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರ ನಮ್ಮ ನಗರಸಭೆಯಲ್ಲಿರ್ತಕ್ಕಂಥ ಆಯುಕ್ತರು ಮತ್ತು ಎಲ್ಲ ನಗರಸಭೆ ಇರ್ತಕ್ಕಂಥ ಅಧಿಕಾರಿಗಳು ಒಂದು ಸಹಕಾರ ಇರಬೇಕು. ಮತ್ತು ಏನಿವತ್ತು ಅಕ್ರಮ ಸಕ್ರಮ ಸಂಬಂಧಪಟ್ಟಂಗೆ ಈ ಖಾತೆ ಮಾಡ್ತಕ್ಕಂಥದ್ದು ಇಡೀ ಜಿಲ್ಲೆಯಲ್ಲಿ ಇವತ್ತು ನಮ್ಮದು ಸ್ವಲ್ಪ ಕಡಿಮೆ ಇವತ್ತು ಈ ಖಾತೆ ಕೊಡ್ತಕ್ಕಂಥದ್ದಾಗ್ತಾ ಇದೆ.
ನಂತರ ನೂತನ ಮಾದರಿಯ 4 ಪಾದಿಕೆ ಕುಟೀರಗಳನ್ನು ಸಹ ಈ ಸಂದರ್ಭದಲ್ಲಿ ಶಾಸಕರು ಫಲಾನುಭವಿಗಳಿಗೆ ವಿತರಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ, ನವೀನ್ ಕುಮಾರ್, ಮುಖಂಡರಾದ ಬಂಕ್ ಮುನಿಯಪ್ಪ, ತಾದೂರು ರಘು, ಸದಾಶಿವ, ಉಮೇಶ್, ನಂದಕಿಶನ್, ಎಸ್ಎಂ ರಮೇಶ್, ಪೌರಾಯುಕ್ತ ಮೋಹನ್ ಕುಮಾರ್, ನಗರಸಭೆ ಸದಸ್ಯರಾದ ಚೈತ್ರ ಮನೋಹರ್, ಅನಿಲ್ ಕುಮಾರ್, ಸುಗುಣ, ಲಕ್ಷ್ಮೀನಾರಾಯಣ್, ಶಿವಮ್ಮ, ಮುನಿರಾಜು, ಮಂಜುನಾಥ್, ಲಕ್ಷ್ಮಯ್ಯ, ರಾಘವೇಂದ್ರ, ಕೃಷ್ಣಮೂರ್ತಿ, ಸುರೇಶ್, ಜಬಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ದಿನಾಂಕ 6/6/2025 ಶುಕ್ರವಾರ ಈ ಸುದಿನದಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರ ಒಂದು ಸಮ್ಮುಖದಲ್ಲಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಶಿಡ್ಲಘಟ್ಟ ನಗರ ವ್ಯಾಪ್ತಿಯ ವಾಸವಿ ರಸ್ತೆಯ ಒಂದು ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ವಿಚಾರವಾಗಿ 2020-21ನೇ ಸಾಲಿನ 15ನೇ ಹಣಕಾಸಿನ ಯೋಜನೆಯಡಿ ಉಳಿತಾಯ ಮೊತ್ತ ಹಾಗೂ 2023-24ನೇ ಸಾಲಿನ 15ನೇ ಹಣಕಾಸಿನ ಯೋಜನೆಯಡಿ ಸುಮಾರು 97,11,000 ರೂಪಾಯಿ ಒಂದು ಒಟ್ಟು ಮೊತ್ತವನ್ನು ಆ ವಾಸವಿ ರಸ್ತೆಯ ಒಂದು ಅಭಿವೃದ್ಧಿಗಾಗಿ ವಿನಿಯೋಗಿಸಲಾಗಿದೆ. ಅದೇ ರೀತಿ ನಗರಸಭೆಗೆ ಬರ್ತಕ್ಕಂಥ ಈ ಒಂದು ವಾಹನಗಳ ವಿಚಾರಕ್ಕೆ ಬಂದಲ್ಲಿ ಇವತ್ತು ನಮ್ಮ ಒಂದು ಸ್ವಚ್ಛ ಭಾರತ್ ಮಿಷನ್ 1.0 ಇದರ ಅಡಿಯಲ್ಲಿ ಉಳಿಕೆ ಆಗಿರ್ತಕ್ಕಂಥ ಮೊತ್ತದಲ್ಲಿ ಸುಮಾರು 10 ಆಟೋ ಟಿಪ್ಪರ್ಗಳು ಹಾಗೂ ನಮ್ಮ ಈ ಒಂದು ಆರೋಗ್ಯ ಶಾಖೆಗೆ ಒಂದು ಆಟೋ ಫಿಟೆಡ್ ಫಾಗಿಂಗ್ ಮಿಷನ್ ಕೂಡ ಕೊಡಿಸಲಾಗಿದೆ. ಇದರ ಮೊತ್ತ ಸುಮಾರು 1 ಕೋಟಿ 7 ಲಕ್ಷ ಆಗಿದೆ. ಅದೇ ರೀತಿ 2020-21ನೇ ಸಾಲಿನ ಮಿಲಿಯನ್ ಪ್ಲಸ್ ಯೋಜನೆಯಡಿ ಉಳಿತಾಯವಾಗಿರ್ತಕ್ಕಂಥ ಮೊತ್ತದಲ್ಲಿ 2 ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡಲಾಗಿದೆ. ಹಾಗೂ 2023-24 ಹಾಗೂ 24-25ನೇ ಸಾಲಿನ ಒಂದು 15ನೇ ಹಣಕಾಸಿನ ಯೋಜನೆಯಡಿ ಒಂದು ಕಾಂಪ್ಯಾಕ್ಟರ್ ವೆಹಿಕಲನ್ನು ಕೂಡ ಪರ್ಚೇಸ್ ಮಾಡಲಾಗಿದೆ. ಇದರ ಒಟ್ಟು ಮೊತ್ತ ಸುಮಾರು 1 ಕೋಟಿ 67 ಲಕ್ಷ ಆಗಿದೆ. ಒಟ್ಟಾರೆಯಾಗಿ 2 ಕೋಟಿ 65ರಿಂದ 66 ಲಕ್ಷ ರೂಪಾಯಿ ಒಂದು ವಿಚಾರಕ್ಕೆ ಇವತ್ತು ಶಾಸಕರು ಬಂದು ಒಂದು ಅಭಿವೃದ್ಧಿ ವಿಚಾರಕ್ಕಾಗಿ ಒಂದು ಶಂಕುಸ್ಥಾಪನೆ ಮಾಡಿ ಹೋಗಿದ್ದಾರೆ. ಅವರ ಒಂದು ವಿಚಾರ ಮೂಲಭೂತ ಸೌಕರ್ಯಗಳು ಪ್ರತಿಯೊಬ್ಬರಿಗೂ ತಲುಪಿಸಬೇಕು ಅನ್ನೋದು ಆದ್ಯತೆ ಕೊಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಮೊದಲನೇದಾಗಿ ಅವರು ಶಿಕ್ಷಣಕ್ಕೆ, ತದನಂತರ ಆರೋಗ್ಯಕ್ಕಾಗಿ, ಆ ತದನಂತರ ಮೂಲಭೂತ ಸೌಕರ್ಯಗಳಿಗೆ ಸಾಕಷ್ಟು ಒಂದು ತಮ್ಮ ಒಂದು ಶ್ರಮವನ್ನು ಹಾಕ್ತಾ ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲ ನಗರಸಭಾ ಸದಸ್ಯರು ಕೂಡ ಅವ್ರ ಜೊತೆ ಕೈ ಜೋಡಿಸಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲ ಅವ್ರ ಜೊತೆ ಕೈ ಜೋಡಿಸಿ ಇವತ್ತು ಒಂದು ಶಂಕುಸ್ಥಾಪನೆ ಆಗಿದೆ. ಇದು ಆರಂಭ ಮಾತ್ರನೇ, ಮುಂದಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರೋದಕ್ಕೆ ನಾವೆಲ್ಲರೂ ಒಟ್ಟಾಗಿರ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಬಯಸ್ತೇನೆ.
ಇವತ್ತು ಈ ದಿನ ಏನು ನಗರೋತ್ಥಾನದ ವಾಸವಿ ರಸ್ತೆಯ ಶಂಕುಸ್ಥಾಪನೆ ಏನಾಗಿದೆ, ಇದೊಂದು ತುಂಬ ಒಂದು ಶುಭ ದಿನ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಈ ಒಂದು ದಿನಕ್ಕೆ ಸುಮಾರು 6 ವರ್ಷಗಳಿಂದ ನಾವು ಕಾಯ್ತಾ ಇದ್ವಿ. ಹಾಗಾಗಿ ಯಾವುದೇ ಒಂದು ಕಾರ್ಯ ಆಗಬೇಕು ಅಂತಂದರೆ, ಕಾರ್ಯಗತಕ್ಕೆ ಬರಬೇಕು ಅಂತಂದರೆ ಎಲ್ಲರೂ ಆಶೀರ್ವಾದ ತುಂಬ ಮುಖ್ಯ. ಹಾಗಾಗಿ ಈ ಒಂದು ಶಂಕುಸ್ಥಾಪನೆ ಏನಾಗಿದೆ, ಇಡೀ ವಾಸವಿ ರಸ್ತೆ ಮಾತ್ರ ಅಲ್ಲ, ಇಡೀ ಶಿಡ್ಲಘಟ್ಟ ನಗರ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಆಸೆ. ಆದರೆ ಕಾಲಾವಕಾಶ ನಮಗೆ ತುಂಬ ಕಡಿಮೆಯೇ ಇದೆ. ಈಗಾಗಲೇ ಮುಗಿದಿದೆ, ಈಗ ಉಳಿದಿರೋದು 3 ತಿಂಗಳು. ಆ ಒಂದು ಅವಧಿಯಲ್ಲಿ ನೋಡೋಣ ನಮ್ಮ ಕಾಂಟ್ರಾಕ್ಟರ್ಸ್ ಎಷ್ಟರ ಮಟ್ಟಿಗೆ ಮುಗಿಸ್ಕೊಡ್ತಾರೆ ಅಂತ ಅಂದ್ಬಿಟ್ಟು. ಎಲ್ಲರ ಆಶೀರ್ವಾದ ನಮಗಿದೆ ಅಂತ ಅಂದ್ಕೊಂಡಿದ್ದೀವಿ. ಹಾಗೇನೇ ಎಲ್ಲ ಶಿಡ್ಲಘಟ್ಟ ಜನತೆ ಕೂಡ ಸಹಕಾರ ಕೊಡಬೇಕು, ಯಾವುದೇ ಅಡೆತಡೆ ಬರದ ಹಾಗೆ ನಗರ ಅಭಿವೃದ್ಧಿ ಆಗೋದಕ್ಕೆ. ನಮಸ್ಕಾರ.